Hello everyone, welcome back to my YouTube channel. Video ನನ್ನ ಫೇವ್ರೇಟ್ ನಿಯಾಸಿನಮೈಡ್ ಬಗ್ಗೆ ನನಗೆ ಗೊತ್ತಿರೋಷ್ಟು ನಿಮಗೂ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೆಕ್ಸ್ಟ್ ಬರೋ ಕ್ವೆಶನ್, ನಿಯಾಸಿನಮೈಡ್ ಅಂದರೆ ಏನು? ನಿಯಾಸಿನಮೈಡ್ ಅಂದರೆ ವಿಟಮಿನ್ ಬಿ ತ್ರೀ ಅಲ್ಲಿ ತ್ರೀ ಟೈಪ್ಸ್ ಇರುತ್ತೆ. ಅದರಲ್ಲಿ ಒನ್ ಟೈಪ್ನ ನಾವು ನಿಯಾಸಿನಮೈಡ್ ಅಂತ ಕರಿತೀವಿ. ಇದರಲ್ಲಿ ಫಸ್ಟ್ ಇಂಗ್ರೀಡಿಯೆಂಟ್ ಬಂದು ಆಕ್ವಾ, ಅಂದರೆ ನೀರು. ಫಸ್ಟ್ ಇದು ಅಲೋವೆರಾದಲ್ಲಿ ಬರ್ತಿತ್ತು. ಇಂಗ್ರೀಡಿಯೆಂಟ್ ಬಂದು ನಿಯಾಸಿನಮೈಡ್. ಇದನ್ನು ಹಸಿರು ತರಕಾರಿಗಳು ಮತ್ತು ಹೋಲ್ ಗ್ರೈನ್ಸಿಂದ ಡಿರೈವ್ ಮಾಡಿರ್ತಾರೆ. ಮ್ಯಾಟ್ ಮರೈನ್, ಇದು ಪೋರ್ಸ್ ಪ್ರೊಡ್ಯೂಸ್ ಮಾಡೋ ಸೀಬಮ್ನ ಹೀರ್ಕೊಂಡು ಮುಖಕ್ಕೆ ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ. ನಿಯಾಸಿನಮೈಡ್ ಉಪಯೋಗಗಳೇನೆಂದರೆ, ಇದು ಮುಖದಲ್ಲಿರೋ ಪೋರ್ಸ್ನ ರೆಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮುಖದಲ್ಲಿರೋ ಪೋರ್ಸ್ ರೆಡ್ಯೂಸ್ ಆದರೆ ಡಸ್ಟ್ ಅಕ್ಯುಮುಲೇಟ್ ಆಗಲ್ಲ, ಸೊ ಪಿಂಪಲ್ ತಂತಾನೇ ಕಡಿಮೆ ಆಗುತ್ತೆ. ಮುಖದಲ್ಲಿ ಹೈಪರ್ ಪಿಗ್ಮೆಂಟೇಷನ್ ಇದ್ದರೆ ಅದನ್ನು ಓಡಿಸಿ ಸ್ಕಿನ್ಗೆ ಈವನ್ ಟೋನ್ ಕೊಡುತ್ತೆ. ಇದ್ರ ಪ್ರೈಸ್ ಬಂದು ಐನೂರ ತೊಂಬತ್ತೊಂಬತ್ತು. ಆಫರ್ ಇದ್ದರೂ ಒಂದು ten rupees twenty rupees offer ಇದ್ದರೆ ಹೆಚ್ಚು ಈ ಪ್ರಾಡಕ್ಟ್ಸ್ ಮೇಲೆ. ಬಟ್ ಇದೆಲ್ಲ ಸ್ಕಿನ್ ಟೈಪ್ಸ್ಗೂ ಸೂಟ್ ಆಗುತ್ತೆ. ಟೂ ಟು ತ್ರೀ ಮಂತ್ಸ್ ನೀವು ದಿನಕ್ಕೆ ಎರಡು ಸಲ ಯೂಸ್ ಮಾಡಿದ್ರೂ ಕೂಡ ಧಾರಾಳವಾಗಿ ಬರುತ್ತೆ. ಪ್ರಾಡಕ್ಟು ನನ್ನ ಡಾರ್ಕ್ ಸ್ಪಾಟ್ಸ್ ಎಲ್ಲ ಹೋಗಿಸಿ ನನ್ನ ಸ್ಕಿನ್ ಇವನ್ ಟೋನ್ ಮಾಡೋದು ನನಗೆ ತ್ರೀ ಟು ಫೋರ್ ವೀಕ್ಸಲ್ಲೆಲ್ಲ ವಿಸಿಬಲ್ ಡಿಫ್ರೆನ್ಸ್ ಗೊತ್ತಾಯಿತು. ನಿಮಗೂ ಇದನ್ನು ಯೂಸ್ ಮಾಡಬೇಕಂದ್ರೆ, ನೀವು ಬಿಗಿನರ್ಸ್ ಆಗಿದ್ದರೆ ಫಸ್ಟು ಫೈವ್ ಪರ್ಸೆಂಟ್ ನಿಯಾಸಿನಮೈಡ್ನ ಟ್ರೈ ಮಾಡಿ, ಆಮೇಲೆ ಇದಕ್ಕೆ ಹೋಗಿ. ಇದು ಬಿಗಿನರ್ಸಿಗೆ ಮೇ ಬಿ ಇದ್ರ ಕಾನ್ಸಂಟ್ರೇಷನ್ ಸ್ವಲ್ಪ ಜಾಸ್ತಿ ಫೀಲ್ ಆಗಿ ಸ್ಕಿನ್ ಇರಿಟೇಷನ್ ಆಗ್ಬೋದು. ಇದೇ ಥರ ಬೇರೆ ಯಾವುದಾದ್ರೂ ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಬೇಕು, ವೀಡಿಯೋಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching.